ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RKTV ಅರ್ಪಿಸುವ ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ನದಿ, ಮರ, ಭೂಮಿ, ಪ್ರಾಣಿ, ಪಕ್ಷಿಗಳಲ್ಲಿ ದೇವರನ್ನ ಕಾಣುವ, ಅದನ್ನು ಪೂಜಿಸುವ ಅಪರೂಪವಾದ ಧರ್ಮ ಅದು ಸನಾತನ ಹಿಂದೂ ಧರ್ಮ. ಸಕಲ ಚರಾಚರ ಜೀವಿಗಳಲ್ಲಿ ಭಗವಂತನನ್ನ ಕಾಣುವ ಸಂಸ್ಕೃತಿ ನಮ್ಮ ಹಿಂದೂ ಧರ್ಮದಲ್ಲಿದೆ. ಈ ದಿನ ನಾನು ಅನಾದಿ ಕಾಲದಿಂದಲೂ ಆರಾಧಿಸಿಕೊಂಡು ಬಂದಿರುವ ಭಟ್ಕಳ ತಾಲೂಕಿನ ಸರ್ಪನಕಟ್ಟೆ ಹಾಗೂ ಪುರವರ್ಗ ಮಧ್ಯೆ ನ್ಯಾಷನಲ್ ಹೈವೇ 66ರ ಪಕ್ಕದಲ್ಲಿ ನೆಲೆ ನಿಂತ ಶ್ರೀ ಹುಲಿಗಿರ್ತಿ ಹಾಗೂ ಸಪರಿವಾರ ದೇವರ ದೇವಸ್ಥಾನದಲ್ಲಿದ್ದೇನೆ. ಬಂಧುಗಳೇ, ಭಾರತದಲ್ಲಿ ಹುಲಿ ಪೂಜೆಯು ಅನಾದಿ ಕಾಲದಿಂದಲೂ ನಡೆಸಿಕೊಂಡು ಬರುತ್ತಿದ್ದು, ಹುಲಿಗಳ ಮೇಲಿನ ಜನರ ನಂಬಿಕೆಯು ಎಷ್ಟು ಬಲವಾದದ್ದು ಎಂದರೆ ಹುಲಿಗಳ ದೇವಸ್ಥಾನಕ್ಕೆ ವಿವಿಧ ಹೆಸರುಗಳನ್ನು ನೀಡುತ್ತಾರೆ. ಕರ್ನಾಟಕದಾದ್ಯಂತ ಅನೇಕ ಹುಲಿಯ ದೇವಾಲಯಗಳಿವೆ. ಹುಲಿಗಳನ್ನು ದೇವತೆಯಾಗಿ ಪೂಜಿಸುವುದರ ಹಿಂದೆ ವಿವಿಧ ತತ್ವಗಳು, ವಿಚಾರಗಳಿವೆ. ಹುಲಿ ಕೇವಲ ವಿಸ್ಮಯಕಾರಿ ಆಕರ್ಷಣೆ ಮತ್ತು ಸೌಂದರ್ಯ ಹೊಂದಿರುವ ಕಾಡು ಪ್ರಾಣಿಯಲ್ಲ. ಇದು ಜನರ ಮನಸ್ಸಿನ ಮೇಲೆ ನಿಗೂಢ ಪ್ರಭಾವವನ್ನು ಬೀರಿದೆ. ಜನರು ತಮ್ಮದೇ ಆದ ವಿಶಿಷ್ಟ ಕಾರಣಗಳಿಗಾಗಿ ಹುಲಿಗಳನ್ನು ಪೂಜಿಸುತ್ತಾರೆ. ತುಳುನಾಡ ಜನರು ಹುಲಿಯನ್ನ ತಮ್ಮ ರಕ್ಷಕ ಎಂದು ಪರಿಗಣಿಸುತ್ತಾರೆ. ನಮ್ಮಲ್ಲಿ ಹುಲಿ ದೇವರು ದುಷ್ಟ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸುತ್ತದೆ ಎಂಬ ನಂಬಿಕೆ ಇದೆ. ಉದಾಹರಣೆಗಾಗಿ ಒಂದು ವಿಚಾರ ನಾನು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ನನ್ನ ವರ್ಗದ ಮನೆ ಹೊನ್ನಾವರ ತಾಲೂಕಿನ ಮಂಕಿ ಚಿತ್ತ ರಸ್ತೆಯಲ್ಲಿರುವ ಅಮರಗೋಳಿ ಮಹಾಸತಿ ದೇವಸ್ಥಾನ. ಅಲ್ಲಿ ಮಹಾಸತಿ ಅಮ್ಮನವರ ಎದುರಿಗೆ ಹುಲಿ ದೇವರ ವಿಗ್ರಹ ಇದೆ. ಇಂದಿಗೂ ಅಲ್ಲಿ ಆ ದೇವಸ್ಥಾನದ ಹತ್ತಿರ ಏನಾದರೂ ಮಲಿನವಾದರೆ ಹುಲಿ ಆ ಗ್ರಾಮದ ಮನೆ ಮನೆಗಳ ಬಳಿ ಬಂದು ಕೂಗುತ್ತಾ ತಿರುಗಾಡುತ್ತದೆ. ಸಾಕ್ಷಾತ್ ಹುಲಿಯೇ ಊರಿಗೆ ಬಂದು ಭಕ್ತರಿಗೆ ಸೂಚನೆ ನೀಡುತ್ತಿರುವುದು ತುಂಬಾ ವಿಶೇಷ. ಹೀಗೆ ಹಿಂದೂಗಳ ನಂಬಿಕೆಗೆ ಬಲವಾದ ಇಂಥ ಅನೇಕ ವಿಚಾರಗಳಿವೆ. ಹುಲಿಗಿರ್ತಿ ದೇವರ ಮಹಿಮೆ ಪವಾಡದ ಬಗ್ಗೆ ತಿಳಿಸುವಂತ ಸಂದರ್ಭದಲ್ಲಿ ನನಗೆ ಇನ್ನೊಂದು ವಿಶೇಷ ವಿಚಾರವನ್ನ ತಮ್ಮೊಂದಿಗೆ ಹಂಚಿಕೊಳ್ಬೇಕು. ಹೊನ್ನಾವರ ತಾಲೂಕಿನ ಬಳ್ಕೂರ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಒಂದು ಸ್ಥಳದಲ್ಲಿ ಸಪ್ಗಿರ್ತಿ ಅನ್ನುವಂಥ ಒಂದು ಸ್ಥಳವಿದೆ. ಆ ಮಾರ್ಗವಾಗಿ ತಿರುಗಾಡುವವರು ಅಲ್ಲಿ ದಟ್ಟ ಕಾಡಿನ ಯಾವುದಾದರೂ ಒಂದು ಗಿಡದ ಆ ದೇವರು ಆ ಸ್ಥಳ ಇರುವುದು ದಟ್ಟ ಕಾಡಿನಲ್ಲಿ, ಅಲ್ಲಿಯ ಯಾವುದಾದರೂ ಒಂದು ಗಿಡದ ಒಂದು ಸಣ್ಣ ಸೊಪ್ಪಿನ ಟೊಂಗೆಯನ್ನು ಮುರಿದು ಆ ಸ್ಥಳದಲ್ಲಿ ಹಾಕಬೇಕು. ಆ ಸಪ್ಗಿರ್ತಿ ಅನ್ನುವಂಥ ಸ್ಥಳಕ್ಕೆ ಅಲ್ಲಿ ಬೇರೆ ಯಾವುದೇ ಸೇವೆ ಇಲ್ಲ, ಹಣಕಾಯಿ ಅಥವಾ ಪೂಜೆ ಕೊಡುವಂತ ಪದ್ಧತಿ ಇಲ್ಲ. ಅಲ್ಲಿ ದೇವರಿಗೆ ಸೊಪ್ಪಿನ ತುಂಡನ್ನು ಮುರಿದು ಆ ಸ್ಥಳದಲ್ಲಿ ಹಾಕಬೇಕು. ಇಲ್ಲ ಅಂತಾದರೆ ಆ ದಾರಿಯಲ್ಲಿ ಆ ಕಾಡಿನ ಮಾರ್ಗದಲ್ಲಿ ಹೋಗುವವರು ದಾರಿ ತಪ್ಪಿ ಇಡೀ ಕಾಡೆಲ್ಲ ಅಲೆದಾಡಿ ಪುನಃ ಸಪ್ಗಿರ್ತಿ ದೇವರಿರುವ ಸ್ಥಳಕ್ಕೆ ಬಂದು ಅಲ್ಲಿ ಬಂದು ದಿಕ್ಕು ಕಾಣದೆ ಆ ದೇವರ ಸ್ಥಳದಲ್ಲಿ ನಿಂತಹ ಉದಾಹರಣೆಗಳು ತುಂಬಾ ಇದೆ. ಇಂತಹ ಅನೇಕ ಮಹಿಮೆ ಪವಾಡಗಳು ನಡೆಯುವ ಸ್ಥಳಗಳು ನಮ್ಮ ಸುತ್ತಮುತ್ತಲಿನಲ್ಲಿವೆ. ನಂಬಿದ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವ ಶ್ರೀ ಹುಲಿಗಿರ್ತಿ ಹಾಗೂ ಸಪರಿವಾರ ದೇವರ ತೃತೀಯ ವರ್ಷದ ವರ್ಧಂತಿ ಮಹೋತ್ಸವವು ದಿನಾಂಕ 16/3/2024ರ ಶನಿವಾರದಂದು ಶ್ರೀ ರಮಾನಂದ್ ಅವಭೃತರ ನೇತೃತ್ವದಲ್ಲಿ ಬೆಳಿಗ್ಗೆ ಗಣಪತಿ ಪೂಜೆ, ಪುಣ್ಯಾಹ, ಪುಣ್ಯಾಹ ವಾಚನ, ಮಹಾಸಂಕಲ್ಪ, ಕಳಶಾರಾಧನೆ, ಕಲಾವೃದ್ಧಿ ಹೋಮ, ಕಲಸಾಭಿಷೇಕ ಮುಂತಾದ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಮಧ್ಯಾಹ್ನ 12:30ಕ್ಕೆ ಮಹಾಪೂಜೆ ಹಾಗೂ ಪ್ರಸಾದ ವಿತರಣೆ, ನಂತರ 1 ಗಂಟೆಯಿಂದ ನಡೆದ ಮಹಾ ಅನ್ನ ಸಂತರ್ಪಣೆಯಲ್ಲಿ ಸಹಸ್ರಾರು ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿದರು. ಶ್ರೀ ಮಂಜುನಾಥ್ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿ ದೇವಸ್ಥಾನವು ಇನ್ನಷ್ಟು ಅಭಿವೃದ್ಧಿ ಹೊಂದಿ ದೇವಸ್ಥಾನದಲ್ಲಿ ಕಾಲ ಕಾಲಕ್ಕೆ ನಡೆಯುವ ವಾರ್ಷಿಕ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯುವಂತಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ದೇವಸ್ಥಾನದ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಶ್ರೀ ರಮಾನಂದ್ ಅವಭೃತರು ತಿಳಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ಒಂದು ಗ್ರಾಮದಲ್ಲಿ ಭೀತಿಗಳು ಉಂಟಾದಾಗ, ಭೀತಿ ಅಂತ ಹೇಳಿದ್ರೆ ಏನು ಕೇಳಿದ್ರೆ, ಹಸು ಕರುಗಳಿಗೆ ಭೀತಿ ಉಂಟಾದಾಗ ಈ ವ್ಯಾಘ್ರನ ಪ್ರತಿಷ್ಠೆ ಅನ್ನುವಂಥದ್ದು ಮಾಡಬೇಕಂತಿರುವಂಥದ್ದು. ಈ ಗ್ರಾಮ ಅನ್ನುವಂಥದ್ದು ಒಂದು ಕಾಲದಲ್ಲಿ ಅರಣ್ಯವಾಗಿರತಕ್ಕಂಥ ಗ್ರಾಮ. ಈ ಅರಣ್ಯವಾಗಿರತಕ್ಕಂಥ ಗ್ರಾಮದಲ್ಲಿ ಅನೇಕ ರೀತಿಯಾದಂಥ ಹಾವಳಿಗಳು ಯಾರು ಕೇಳಿದ್ರೆ ಈ ವ್ಯಾಘ್ರನ ಹಾವಳಿ. ವ್ಯಾಘ್ರ ಅಂತ ಹೇಳಿದ್ರೆ ಏನು ಹುಲಿ ಆಗಿರ್ಬೋದು, ಅದಕ್ಕೆ ಹೆಣ್ಣು ಹುಲಿ ಆಗಿರ್ಬೋದು. ಆ ಭೀತಿ ಎನ್ನುವಂಥದ್ದು ಬಂದಾಗ ಆ ವ್ಯಾಘ್ರದ ಹಾವಳಿ ಹೆಚ್ಚಾದಾಗ ಈ ದೇವತೆ ಈ ವ್ಯಾಘ್ರನಂತದ್ದು ಆ ಭೀತಿ ಅನ್ನುವಂಥ ನಿವೃತ್ತಿ ಆಗಬೇಕು ಅಂತ ಭಾವನೆಯಿಂದ ಇದನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಯಾರು ಪ್ರತಿಷ್ಠಾಪನೆ ಮಾಡಿದ ಕೇಳಿದ್ರೆ, ಹಿಂದೆ ಗರಡಿಕಾರ ಕುಟುಂಬದವರು ಇದು ದೇವರ ಪ್ರತಿಷ್ಠೆ ಅನ್ನುವಂಥ ಮಾಡಿದ್ದಾರೆ. ಆ ಕಾಲಕ್ರಮೇಣವಾಗಿ ಈ ದೇವಸ್ಥಾನ ಅನ್ನುವಂಥದ್ದು ಜೀರ್ಣವಾದ ಕಾರಣದಲ್ಲಿ ಮತ್ತು ಈ ನ್ಯಾಷನಲ್ ಹೈವೇ ಅನ್ನುವಂಥದ್ದು ಅಗಲೀಕರಣ ಸಮಯದಲ್ಲಿ ಇದು ತೊಂದರೆಯಾಗಿ ಪುನಃ ಪ್ರತಿಷ್ಠೆ ಮಾಡುವಂಥ ಒಂದು ಯೋಗ ಅನ್ನುವಂಥದ್ದು ಬಂತು. ಯಾಕೆ ಕೇಳಿದ್ರೆ, ಹಿಂದಿರತಕ್ಕಂಥ ಗುಡಿ ನೋಡಿದಾಗ ಎಲ್ಲರಿಗೂ ಕೂಡ ಒಂದು ಮನಸ್ಸಿನಲ್ಲಿ ಅನೇಕ ರೀತಿಯಾದಂಥ ದುಃಖ ಆಗುವಂಥ ರೀತಿ ಪರಿಸ್ಥಿತಿಯಲ್ಲಿ ಇದ್ದಿತ್ತು. ಅಂದರೆ ಅಷ್ಟು ಜೀರ್ಣವಾಗಿರತಕ್ಕಂಥ ಗುಡಿಯಾಗಿತ್ತು. ಅದನ್ನು ಜೀರ್ಣೋದ್ಧಾರ ಅನ್ನುವಂಥದ್ದು ಈ ಗ್ರಾಮಸ್ಥರು, ಎಲ್ಲ ಗ್ರಾಮಸ್ಥರು ಒಟ್ಟಾಗಿ ನಮ್ಮ ಗ್ರಾಮಕ್ಕೆ ಸುಖ ಬರಬೇಕು, ವ್ಯಾಘ್ರಾದಿಗಳ ಹಾವಳಿ ಅನ್ನುವಂಥದ್ದು ಬರಬಾರದು ಅನ್ನುವಂಥ ಭಾವನೆಯಿಂದ ಪುನಃ ನೂತನವಾದಂತಹ ಈಗ ಏನು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಈ ಪ್ರತಿಷ್ಠಾಪನೆ ವಿಧಿ ಅನ್ನುವಂಥದ್ದು ಮಾಡಿದ್ದಾರೆ. ಈ ಪ್ರತಿಷ್ಠಾಪನೆ ವಿಧಿ ಅನ್ನುವಂಥದ್ದು ಮಾಡಿದ ನಂತರದಲ್ಲಿ ವಾರ್ಷಿಕ ಉತ್ಸವ ಅನ್ನುವಂಥದ್ದು ಮಾಡಬೇಕು ಅನ್ನುವಂಥ ಶಾಸ್ತ್ರಂತೆಯ ವಾರ್ಷಿಕ ಉತ್ಸವ ಮಾಡುವಂಥದ್ದು ಏನು ಕೇಳಿದ್ರೆ, ಇರತಕ್ಕಂಥ ದೇವರಿಗೆ ವಿಶೇಷವಾದಂಥ ಚೈತನ್ಯ ಅನ್ನೋದು ಕೊಡುವಂಥದ್ದು ವಾರ್ಷಿಕ ಉತ್ಸವ ಅಂತ ಅರ್ಥ. ಆ ವಾರ್ಷಿಕ ಉತ್ಸವ ಮಾಡಿ ಸಮಸ್ತ ಜನರಿಗೆ ಏನು ತೃಪ್ತಿ ಆಗುವಂತೆ ಅನ್ನದಾನ ಅನ್ನುವಂಥದ್ದು ಇಟ್ಟುಕೊಂಡು ಇವತ್ತಿನ ದಿವಸ ಈ ವಾರ್ಷಿಕೋತ್ಸವ ಅನ್ನುವಂಥದ್ದು ಮಾಡಿದ್ದಾರೆ. ಅನ್ನದಾನ ಅನ್ನುವಂಥದ್ದು ಆಗ್ತಾ ಇದೆ. ಭಗವದ್ಭಕ್ತರು ಏನು ಕೇಳಿದ್ರೆ ಎಲ್ಲ ರೀತಿಯಾದಂತಹ ಸೇವೆ ಕೊಟ್ಟು ಆ ಅನ್ನದಾನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆ ಹೈಗುಳಿ ಇದೆ, ಆ ವ್ಯಾಘ್ರಣಿ ದೇವಿ ಅಂದ್ರೆ ಏನು ಹುಲಿಗಿರ್ತಿ ದೇವಿ ಆ ಭಗವದ್ಭಕ್ತರಿಗೆ ಸಂಪೂರ್ಣ ಅನುಗ್ರಹ ಮಾಡಿ ಈ ಗ್ರಾಮಕ್ಕೆ ಬರತಕ್ಕಂಥ ಈತಿ ಬಾಧೆಗಳು ಅಥವಾ ಗಂಟಿಕರು ಬರತಕ್ಕಂಥ ವ್ಯಾಘ್ರಾದಿಗಳ ಬಾಧೆ ಅನ್ನುವಂಥದ್ದು ನಿವೃತ್ತಿಯಾಗಿ ಶ್ರೇಯಸ್ಸನ್ನು ಕೊಡಲಿ ಅನ್ನುವಂಥದ್ದು ನಾವೆಲ್ಲ ಪ್ರಾರ್ಥನೆ ಅನ್ನುವಂಥದ್ದು ಆ ದೇವರಲ್ಲಿ ಮಾಡುವಂಥದ್ದು.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.